ಜೈ ಶ್ರೀರಾಮ್ ಸ್ನೇಹಿತರೆ, naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬನ್ನಿ ರಾಮಾಯಣದ ಮುಂದಿನ ಹತ್ತು ನಿಮಿಷಗಳನ್ನ ನೋಡೋಣ. ಪಂಪಾ ಸರೋವರದಲ್ಲಿ ಆಶ್ರಮದಲ್ಲಿ ರಾಮನಿಗಾಗಿ ಕಾಯುತ್ತಿದ್ದ ವೃದ್ಧ ಭಕ್ತ ಯಾರು? ಶಬರಿ. ಶಬರಿ ಯಾವ ಆಶ್ರಮದಲ್ಲಿ ರಾಮನಿಗೆ ಎದುರು ನೋಡ್ತಾ ಇದ್ಲು? ಮತಂಗ ಮುನಿಯ ಆಶ್ರಮ. ಶಬರಿ ರಾಮನಿಗೆ ಏನನ್ನು ತಿನ್ನಲಿಕ್ಕೆ ಕೊಡ್ತಾಳೆ? ಬಾರಿ ಹಣ್ಣು ಅಥವಾ ಬೋರೆ ಹಣ್ಣು. ಶಬರಿ ಆ ಹಣ್ಣನ್ನು ಕಚ್ಚಿ ತಿಂದು ರುಚಿ ನೋಡಿ ರಾಮನಿಗೆ ಕೊಟ್ಟಿದ್ದು ಯಾಕೆ? ಸಿಹಿಯಾಗಿರುವ ಹಣ್ಣನ್ನು ಮಾತ್ರವೇ ಅರ್ಪಿಸಬೇಕು ಅಂತ. ಸೀತೆಯನ್ನು ಹುಡುಕಲಿಕ್ಕೆ ಶಬರಿ ಹೇಳಿದ ಉಪಾಯವೇನು? ಸುಗ್ರೀವನನ್ನು ಭೇಟಿಯಾಗುವ ಸಲಹೆಯನ್ನು ನೀಡ್ತಾಳೆ. ಸುಗ್ರೀವ ಎಲ್ಲಿದ್ದ? ಋಷ್ಯಮುಖ ಪರ್ವತದಲ್ಲಿ. ಸುಗ್ರೀವನ ಬಳಿ ಇದ್ದ ರಾಮನ ಪರಮಭಕ್ತ ಯಾರು? ಹನುಮಂತ. ಹನುಮಂತನ ಇನ್ನಿತರ ಹೆಸರುಗಳು ಏನು? ರಾಮಭಂಟ, ಆಂಜನೇಯ, ಮಾರುತಿ, ವಾಯುಪುತ್ರ, ಅಂಜನೀಪುತ್ರ, ಹನುಮಾನ, ಪವನಪುತ್ರ, ಬಜರಂಗಿ, ಕೇಸರಿನಂದನ ಇತ್ಯಾದಿ. ರಾಮನ ದರ್ಶನ ಆದ ನಂತರ ಶಬರಿಯು ದೇಹತ್ಯಾಗ ಮಾಡಿದ್ದು ಹೇಗೆ? ಅಗ್ನಿ ಪ್ರವೇಶದ ಮೂಲಕ. ಕಿಷ್ಕಿಂಧಾ ಕಾಂಡದ ಹಿಂದಿನ ಭಾಗ ಯಾವುದು? Aranya kaanda. ಜೈ ಶ್ರೀರಾಮ್.